ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕ್ಷಿ ದೂರುದಾರ ಆರೋಪಿ ಆಗಿರುವಂತಹದ್ದು. ಅದರ ಜೊತೆಗೆ ಇವತ್ತು ಸಾಮಾಜಿಕ ಹೋರಾಟಗಾರ ಜಯಂತ್ ಟಿ ಅವರು ಸ್ಟೇಷನ್ ಹತ್ರ ಬಂದಿರಿ. ಸರ್, ಏನು ಇಲ್ಲಿ ಯಾಕೆ ಬಂದ್ರಿ?
ಸರ್, ಇವಾಗ ಕಾನೂನೆಲ್ಲ ಕೆಲ ಪ್ರಭಾವಿ ವ್ಯಕ್ತಿಗಳ ಪರವಾಗಿ ಆಗಿದೆ. ಈ ಬಡವರಿಗೆ ಮಾತಾಡುವವರಿಗೆ ನ್ಯಾಯ ಎಂಬುದಿಲ್ಲ, ಕಾನೂನು ಎಂಬುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಏನೂ ಮಾತಾಡದೆ ನನ್ನ ವಿರೋಧ ಒಂದು FIR ದಾಖಲಾಗಿದೆ. ಒಂದಷ್ಟು FIRಗಳನ್ನು ದಾಖಲು ಮಾಡುವಾಗ ಏನೋ ನಮ್ಮ ಮೇಲೆ ರೌಡಿ ಲಿಸ್ಟ್ ಮಾಡ್ಬೋದಾ ಅಂತ ಗೊತ್ತಿಲ್ಲ, ಈ ಹೋರಾಟದಿಂದ ದಾರಿ ತಪ್ಪಿಸೋದು ಗೊತ್ತಿಲ್ಲ. ಇದಕ್ಕೋಸ್ಕರ ಒಂದು FIR ಮಾಡಿದರೆ ಅದರ ವಿವರಣೆಗೆ ಒಂದು ತಗೊಳ್ಳಿಕ್ಕೂ ಇವಾಗ ಅಲ್ಲಲ್ಲಿ ಪ್ರಕರಣ ದಾಖಲಾದರೆ ಕೆಲವೊಂದು ಪ್ರಕರಣ ಟೈಮಿಗೆ ಬರದೆ ಮತ್ತೆ ಅರೆಸ್ಟ್ ಮಾಡ್ಬೋದು, ಬಂಧನ ಮಾಡ್ಬೋದು. ನಮ್ಮ ಸಮಯ ವ್ಯರ್ಥ ಮಾಡಬಾರ್ದು, ನಮಗೆ ತುಂಬ ಕೆಲಸಗಳಿದೆ. ಅದಕ್ಕೋಸ್ಕರ ನೇರವಾಗಿ ಬಂದು ಕೇಳೋಣ ಬಂದೀನಿ ಸರ್.
ಮೊನ್ನೆ ತನಕ ನೀವು ಹೇಳ್ತಾ ಇದ್ರಿ ಕಾನೂನನ್ನೇ ನಂಬ್ತೀನಿ, ಕಾನೂನು ಬಗ್ಗೆ ನನಗೆ ಗೌರವ ಇದೆ ಅಂತ. ಈಗ ಹೇಳ್ತಾ ಇದ್ರಿ ಕಾನೂನು ಪ್ರಭಾವಿಗಳ ಕೈಯಲ್ಲಿದೆ ಅಂತ.
ಆ ಪ್ರಭಾವಿ ಅಂದರೆ ಯಾವ ಕಾನೂನಲ್ಲಿ ಯಾರೋ ಇದಂತ ಹೇಳಿದಿರಿ? ನಾನು SIT ಮೇಲೆ ನಂಬಿಕೆ ಇದೆ ಅಂತ. SIT ಮೇಲೆ ಇವತ್ತು ನಂಬಿಕೆ ಇದೆ. ಕಾನೂನು ಅಂದರೆ ಇವಾಗ ನೋಡಿದ್ರೆ ಮೊನ್ನೆ ಬೆಳವಣಿಗೆ ನೋಡುವಾಗ ಇದೆಲ್ಲ ಒಂದು ಕಡೆಯಿಂದ ಪದ್ಮಲತಾ ನಮ್ಮ ಸಂಬಂಧಿಕರು ಪದ್ಮ ಅದರಲ್ಲಿ ಇದೇ ಥರ ಹೋರಾಟಗಾರನ್ನು ಛಿದ್ರ ಛಿದ್ರ ಮಾಡ್ತಾಯಿದ್ರು. ಅದೇ ಕೆಲಸ ಆಗ್ತಾಯಿದೆ ಸರ್. ಏನು ಮಾಡೋಣ ಸರ್ ಇದರಲ್ಲಿ? ಯಾವಾಗ ಏನಿಲ್ಲ, ಒಂದು 3 ವರ್ಷ ಒಂದು ಪ್ರಕರಣದಲ್ಲಿ 3 ವರ್ಷದ ಕೆಳಗಡೆ ಸಜ್ಜೆ ಆಗೋದು. ಅಂಥ ಪ್ರಕರಣದಲ್ಲಿ ಅರೆಸ್ಟ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಬ್ರಹ್ಮಾವರ SI ಅವರು 20ನೇ ತಾರೀಕು ಕೊಟ್ಟಿರೋದು ನಾಳೆ 9 ಗಂಟೆಗೆ, 21 ತಾರೀಕು 9 ಗಂಟೆ ಬ್ರಹ್ಮಾವರ ಠಾಣೆ ಹಾಜರಾಗಬೇಕು. ಆದರೆ 9 ಗಂಟೆ SI ಅವರು ಇಲ್ಲಿದ್ದಾರೆ. ಎಷ್ಟು ನ್ಯಾಯ ಸರ್? ಯಾರಿಗೆ ಕೇಳೋಣ ಸರ್? ಅಲ್ಲಿ ಏನೋ ಮಾತ್ರ ನಮ್ಮಂತರ ಮೇಲೆ FIR ಮಾಡಿ ಬಂದು ಬನ್ನಿ ಅಂತ ಕರೆದರೆ ಏನು ಸರ್ ಇದರಲ್ಲಿ? ಅವು ಯಾವುದು ನಂಬಬೇಕು ಸರ್ ಇವಾಗ? ಅದು ಆಗಬಾರ್ದು. ಅದಕ್ಕೆ ಬಂದೀನಿ ಇವತ್ತು. ಅವ್ರು ಏನೇ ಮಾಡಲಿ ನಾನು ನೇರವಾಗಿ ಬರ್ತೀನಿ. ಏನಿದ್ರು ಇವಾಗ ಮೊನ್ನೆ ನಿನ್ನೆ ಯಾರೋ ಫೋನ್ ಮಾಡೋದು ಬಂಧನ ಆಗಿದೆ ಅಂತ. ಎಸ್ ಆಗಲಿ, ಹೋಗೋಣ ಅಂತ ಬಂದೀನಿ ಸರ್. ಅದಕ್ಕಾದ ನೆಮ್ಮದಿ ಆಗಲಿ ಅಂತ. ಮತ್ತಿನ್ನೇನು ಮಾಡೋಣ ಸರ್ ಇದಕ್ಕೆಲ್ಲ? ಕಾನೂನು ಮೇಲೆ ನಂಬಿಕೆ ಇದೆ, ಅದನ್ನು ಬಳಸ್ತಾ ಇರೋ ಕೆಲವೊಂದು ಪ್ರಭಾವಿ ವ್ಯಕ್ತಿ ಇಲ್ಲ, ಅದನ್ನು ಅವರ ಲಾಭಕ್ಕೆ ಬಳಸ್ತಾ ಇದ್ದಾರೆ. ಅದಾಗಬಾರ್ದು, ಅದು ನಮ್ಮ ಉದ್ದೇಶ.
ಸುಜಾತ ಭಟ್ ಸತ್ಯ ಹೇಳ್ತಿರೋದ ಸುಳ್ಳು ಹೇಳ್ತಿರೋದ?
ಸರ್, ತಮ್ಮ ಮಾಧ್ಯಮ ಮುಖಾಂತರ ಬಂದರ ಪ್ರಕಾರವಾಗಿ ಒಂದು ಫಸ್ಟಿಗೆ ನಮ್ಮ ಹತ್ರ ಹೇಳೋದು ಮಗಳಿದ್ದಾಳ ಅಂತ. ಆದಷ್ಟು ಕೇಳಿದ್ವಿ, ಫೋಟೋ ಇದೆ ಅಂತ ಹೇಳಿದ್ರು. ನಮಗೂ ಗೊತ್ತಿಲ್ಲ, ಫೋಟೋ ಎಲ್ಲ ತೋರಿಸಿರೋದು ಯಾರು ಯಾರೋ ಫೋಟೋ ತೋರಿಸಿದ್ರು. ನನಗೆ ನಾನು ಹೇಳಿದೆ ಬನ್ನಿ ಮಂಗಳೂರಿಗೆ ಹೋಗೋಣ, ಅಲ್ಲಿ ತಗೊಳ್ಳೋ ಅಂತ ಹೇಳಿದೆ, ಕೇಳಿಲ್ಲ. ಲಾಸ್ಟಿಗೆ ಇವಾಗ ಗೊತ್ತಾಗ್ತಾ ಮಗಳು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು SIT ತನಿಖೆ ಆಗಲಿ ಸರ್, ಸತ್ಯ ಹೊರಗೆ ಬರಲಿ. ನಾನು ಈ ಒಂದು ಮಾಧ್ಯಮದಲ್ಲಿ ಬರ್ತಾ ಇರುವಾಗ ನಾನೇ ಹೋಗಿ ಕೇಳಿದೆ dharmasthala ಠಾಣೆಯಲ್ಲಿ, ಸರ್ ಇದು ಪ್ರಕರಣ ದಾಖಲಾಗಿದೆ ಅಂತ. ದಾಖಲಾಗಿದೆ ಅಂತ ಹೇಳಿದ್ರು. SIT ವರ್ಗಾವಣೆ ಆಗಿದೆ, ಸತ್ಯ ಹೊರಗೆ ಬರಲಿ, ತನಿಖೆ ಆಗಬೇಕು ಸರ್. ಯಾರು ಏನಕ್ಕೋಸ್ಕರ ನಾನೇನೋ ಕರ್ಕೊಂಡು ಬಂದು ದೇವಸ್ಥಾನ ತೇಜವಾದ ಇನ್ನೊಬ್ಬರ ತೇಜ ಅದು ಹೇಳಲಿ ಸರ್. ನಮಗೆಲ್ಲ ಇಷ್ಟೆಲ್ಲ ಗಿಮ್ಕ್ ಮಾಡಲಿಕ್ಕೆ ನಮಗೆ ಗೊತ್ತಿರಲ್ಲ ಸರ್. ಇದು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಕೇಳಲಿಕ್ಕೆ ಆಗಲ್ಲ. ನಾನೊಂದೊಂದು ಮಾಧ್ಯಮದಲ್ಲಿ ನೋಡಿ ನಾನೇ ನಗಾಡ್ತಾ ಇದ್ದೆ, ಏನಪ್ಪ ಅಂತ ಕೇಳ್ತಾ ಇದ್ದೆ. ಅಷ್ಟೊಂದು ಸುಳ್ಳು ಹೇಳಿದ್ದಾರೆ. ಅದು ಸತ್ಯ ಹೊರಗೆ ಬರಲಿ ಸರ್, ಸತ್ಯ ಬರಬೇಕು ಅದೆಲ್ಲ.
ನಾನು ನಿಮ್ಮದೊಂದು ಮಾಧ್ಯಮದಲ್ಲಿ ಇಂಟರ್ವ್ಯೂ ನೋಡ್ತಾ ಇದ್ದೆ, ನೀವು ಅವ್ರು ಹೇಳಿದ್ದು ಸುಳ್ಳು, ನಾವು ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಎಡವಿದ್ದೇವೆ ಅಂತ ಮಾತಾಡಿದ್ದೀರಿ.
100% ಅದನ್ನೇ ಹೇಳಿರುತ್ತಾನೆ. ಫಸ್ಟಿಗೆ ಮಗಳಿದ್ದಾಳೆ ಅಂತ ಹೇಳಿದ್ರು, ಆನಂತರ ಮಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ, ಮತ್ತು ಏನನ್ನ ಹೇಳ್ತಾ ಇದ್ದಾರೆ. ಅದು ಮಾಧ್ಯಮ ಮುಖಾಂತರ ನನಗೆ ಗೊತ್ತಿಲ್ಲ. ಹೌದು ಸರ್, ಅದು ಅದಕ್ಕೆ ಹೇಳಿದೆ ಸತ್ಯ ಹೌದು. ನಾವೇನು ಗೊತ್ತಾ ಸರ್, ಇವಾಗ ಯಾರೇ ಒಬ್ಬರು ನ್ಯಾಯ ಕೊಡಿಸಿ ಅಂತ ಬರುವಾಗ ಎಲ್ಲವನ್ನು ಅವರ ದಾಖಲೆ ತೆಗೆದು ತೆಗೆದು ಕೆಣಕೆ ಅಲ್ಲ. ನಾವು ಕೊಟ್ಟಿರೋದು ಎಲ್ಲಿಗೆ? SIT ಕೊಟ್ಟರು ಅಲ್ಲ ಸರ್. ನಾವು ಸುಮ್ಮನೆ ಬೇರೆ ಏನು SIT ತನಿಖೆ ಮಾಡಲಿ, ತನಿಖೆ ಮಾಡಿ ಸತ್ಯ ಹೊರಗೆ ಬರಲಿ ಸರ್. ಎಲ್ಲರಿಗೂ ಗೊತ್ತಾಗಲಿ ಸರ್. ಇದು ನಾನಿದ್ದೀನ, ಮಟ್ಟಣ್ಣವ್ರು ಇದ್ದೀರಾ, ಯಾರೋ ಗಾಡಿಯಲ್ಲಿ ಕೂರಿಸಿ ತಗೊಂಡು ಹೋಗಿ ವೀಡಿಯೋ ಹೇಳೋದು, ಜಯಂತು ಮತ್ತು ಮಟನ್ ಅವರು ಕಳಿಸಿರೋ ಏನಕ್ಕೆ ಬೇಕಿದೆಲ್ಲ ಹೇಳೋದು? ಯಾರಿಗೋಸ್ಕರ? ನಾನೇ 1 ರೂಪಾಯಿ ಅವ್ರ ಹತ್ರ ಈಸ್ಕೊಂಡ್ರ? 1 ರೂಪಾಯಿ ಈಸ್ಕೊಂಡು ಅವ್ರು ಟೀಯನ್ನು ಕುಡಿದ್ರ? ಅವ್ರ ಮನೆಗೆ ಹೋಗಿ ಟೀ ಕುಡಿದ್ರು ಅಲ್ಲ, 1 ರೂಪಾಯಿ ಈಸ್ಕೊಂಡು ಟೀ ಕುಡಿದನ? ಅಂಥ ಕೆಲಸ ಮಾಡಿಲ್ಲ ಸರ್, ಅಂಥ ಕೆಲಸ ಮಾಡೋದು ಇಲ್ಲ ಸರ್. ಹಿಂದೆ ಮಾಡಿಲ್ಲ, ಇನ್ನು ಮಾಡೋದಿಲ್ಲ ಸರ್.
ಸುಜಾತ ಭಟ್ ನಿಮ್ಮ ಹೆಸರು ಹೇಳಿದ್ದು ಸೆನ್ಸೇಷನ್ ಆಯಿತು. ಆ ನಂತರ ಅವ್ರ ಹತ್ರ ಮಾತಾಡಿದ್ರಾ?
ಆ ನಂತರ ಫೋನ್ ಮಾಡಿ ಎತ್ತಿಲ್ಲ ಸರ್. ಆ ನಂತರ ಅಭಿ ಹೋದ, ಅಭಿ ಯೂಟ್ಯೂಬ್ ಅಭಿ, ಅವನಿಗೆ ಇನ್ನೊಬ್ಬರು ಮಾಧ್ಯಮರೆಲ್ಲ ಬೆದರಿಕೆ ಆಗ್ತಾಯಿದ್ರು. ಅದರಲ್ಲಿ ಹೇಳ್ತಾ ಇದ್ದ, ಇಲ್ಲ ಅಭಿ ನಾನು ಹೇಳಿಲ್ಲ ಅಭಿ, ನಾನು ಹೇಳಿಸಿರೋದಂತೆ. ಅದ್ರ ವಿರುದ್ಧ ನಾನು ನಾಳೆನೇ ದೂರು ದಾಖಲೆ ಮಾಡ್ತಾ ಇದ್ದೀನಿ. ಎಲ್ಲ ರೆಡಿ ಆಗ್ತಾಯಿದೆ, ನಾಳೆ ದೂರ ದಾಖಲೆ ಮಾಡ್ತಾ ಇದ್ದೀನಿ ಸರ್.
ಯಾರು ವಿರುದ್ಧ? ಸುಜಾತ ಭಟ್ ವಿರುದ್ಧನ?
ಅಲ್ಲ, ಯಾರು ಸುಜಾತ ಭಟ್ ವಿರುದ್ಧನೂ ಆಗುತ್ತೆ, ಎರಡೂ ಆಗುತ್ತೆ. ನಮ್ಮ ಹತ್ರ ಸುಳ್ಳು ಹೇಳ್ದಕ್ಕೆ ಅವ್ರು ಸತ್ಯ ಹೇಳ್ಬೇಕು ಅವರು ಒಂದನೇದಾಗಿ. ತಿರ್ಗಾ ಯಾರು ಕರ್ಕೊಂಡೋಗಿ ಅವರ ವಿರುದ್ಧ ಆಗಬೇಕು, ಎಲ್ಲ ತನಿಖೆ ಆಗಬೇಕು ಸರ್, ಸತ್ಯ ಹೊರಗೆ ಬರಬೇಕು. ಹೌದು
ನಿಮ್ಮ ಹೆಸರು ಬಳಕೆ ಮಾಡಿದ್ದಕ್ಕೆ ನೀವು ಅವರನ್ನ ದಾರಿ ತಪ್ಪಿಸಿದ್ದೀರಿ ಅಂತ ಹೇಳಿ ಬಳಕೆ ಮಾಡಿದ್ದಾರೆ ಅವರು, ಹಾಗೆ ಮಾತಾಡಿದ್ದಾರೆ.
ಹೌದು ಹೌದು ಸರ್, ಹೌದು ಸರ್.
ಸುಜಾತ ಭಟ್ ವಿರುದ್ಧ ಕೇಸ್ ದಾಖಲಿಸ್ತೀರಾ?
ಅಂದರೆ ಮಾಡಲೇಬೇಕಲ್ಲ ಸರ್, ನಮ್ಮ ದಾರಿ ತಪ್ಪಿಸಿದ್ದಕ್ಕೆ ನಾನು ಮಾಡಲೇಬೇಕು. ಏನಕ್ಕೋಸ್ಕರ ಈ ಥರ ಮಾಡ್ರು? ಜನರ ದಾರಿ ತಪ್ಪಿಸಿದ ಏನಕ್ಕೆ? ಇಡೀ ಕರ್ನಾಟಕ ರಾಜ್ಯದ ಜನ ನೋಡ್ತಾ ಇದೆ, ಇದೊಂದು ಸಣ್ಣ ವಿಷಯ ಅಲ್ಲ ಇದು. ಈ dharmasthala ವಿಶ್ವ ನೋಡ್ತಾ ಇದೆ. ಆವಾಗ ಏನಾಗ್ಬೋದು ಸರ್ ನಮ್ಮ ಒಂದು ವಿಷಯ? ಅದು ಆಗಬಾರ್ದು, ಸತ್ಯ ಹೊರಗೆ ಬರಬೇಕು. ಅದಕ್ಕೆ ನಾನೇ ದೂರು ದಾಖಲು ಮಾಡ್ತಾ ಇದ್ದೀನಿ ಸರ್.
ಯಾರು ವಿರುದ್ಧ?
ಸುಜಾತ ಮೇಡಮ್ ವಿರುದ್ಧನೂ ಅದೇ ಥರ ಯಾರು ಕಿಡ್ನಾಪ್ ಮಾಡಿದ್ದಾರೆ ಒಂದು ಫೋಟೋ ಎಲ್ಲ ಬಂತು, ಅದನ್ನು ಇಟ್ಬಿಟ್ಟು ದೂರು ಕೊಡ್ತಾ ಇದ್ದೀನಿ ಸರ್.
ಈ ಸೋಷಿಯಲ್ ಮೀಡಿಯಾ ನಂಬಬೇಕಾ ಬೇಡವಾ ಅಂತ ಗೊತ್ತಾಗ್ತಿಲ್ಲ. ನೀವು ಮತ್ತು ನಿಮ್ಮ ತಂಡ ಬೇರ್ಪಟ್ಟಿದೆ ಅಂತೆಲ್ಲ ಇವತ್ತು ಕೆಲವು ಸೋಷಿಯಲ್ ಮೀಡಿಯಲ್ಲಿ ನೋಡಿದೆ. ಅದು ನಿಜವಾ ಸುಳ್ಳ ಸ್ಪಷ್ಟನೆ ಹೇಳ್ತಾ ಇದ್ದೀನಿ.
ಹೌದು, ಇವಾಗ ನಿನ್ನೆ ನಾ ಬಂಧನ ಆಗಿದೆ ಅಂತ ಬರ್ತಾ ಇದೆ, ಜಯಂತ್ ಕಾಣೆ ಆಗಿದೆ ಅಂತ ಬರ್ತಾ ಇದೆ, ಮುಂದೆ ಬರ್ತಾ ಇಲ್ಲ ಅಂತ ಗೊತ್ತೆ. ನಾನು ಹೇಳಿರ್ಬೇಕು ಸರ್, ನಾನೆಲ್ಲರೂ ವಿನಂತಿ ಮಾಡ್ತೀನಿ, ನಿಮಗೆ ಏನೋ ಮಾಹಿತಿ ನನಗೊಂದು ಕೇಳಿ, ಇಲ್ಲ ನಿಮ್ಮ ಮುಂದೆ ನಾನು ಬರ್ತಾ ಇದ್ದೀನಿ, ಹೇಳ್ತೀನಿ. ಸತ್ಯವನ್ನು ಜನರಿಗೆ ತಿಳಿಸಿ. ನಮಗೆ ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಸತ್ಯ ಮೇಲೆ ದೊಡ್ಡ ಬಂಡೆ ಇದೆ, ಎಲ್ಲರೂ ಸೇರಿ ಸ್ವಲ್ಪ ಜರಿಸಿ ಸತ್ಯ ಜನಕ್ಕೆ ತಂದುಕೊಡೋಣ, ಎಲ್ಲರೂ ಒಳ್ಳೆ ನೆಮ್ಮದಿಯ ಜೀವನ ನಡೆಸೋಣ. ನಾನೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ ಸರ್. ಸುಳ್ಳು ಹೇಳಿ ಯಾರಾದ್ರು ತೇಜೋವಧೆ ಮಾಡೋದು, ಇನ್ನೊಬ್ಬರನ್ನು ತೇಜೋವಧೆ ಹೋರಾಟ ತೇಜೋವಧೆ ಮಾಡಬೇಡಿ ಸರ್. ಸತ್ಯಕ್ಕೆ ಹೋರಾಟ ಮಾಡ್ತಾ ಅವತ್ತಿಂದ ಇವತ್ತು ತನಕ ಇನ್ನೂ ಅದೇ ಇರುತ್ತೆ ಸರ್ ನನ್ನದು.
ಸಾಕ್ಷಿ ದೂರುದಾರ ಆರೋಪಿ ಆಗಿದ್ದ ಬಗ್ಗೆ ಏನು ಹೇಳ್ತೀರಿ?
ಅದು SIT ತನಿಖೆ ಮಾಡಲಿ ಸರ್, ಏನಿದೆ ಅದು ತನಿಖೆ ಮಾಡಲಿ. ಇವಾಗ ನಾನೇನು ಅವ್ರನ್ನ ಇಟ್ಕೊಂಡಿಲ್ಲ, ನಾನು ಇಟ್ಕೊಳ್ಬೇಡ ಅಂತ ಹೇಳಿಲ್ಲ. ಅದೇನಿದ್ರು ಕಾನೂನು ಪ್ರಕಾರ ತನಿಖೆ ಆಗ್ತಾಯಿಲ್ಲ, ತನಿಖೆ ಆಗಿ ಸತ್ಯ ಹೊರಗೆ ಬರಲಿ ಸರ್, ಅದೇ ಹೇಳಿ ಸರ್ ನಾನು.
ನೀವು ಸುಜಾತ ಭಟ್ ಜೊತೆಗೆ ದೆಹಲಿಗೆ ಹೋಗಿದ್ರಿ.
ಹೌದು, ಹೋಗಿದ್ದೀನಿ ಸರ್.
ನಿನ್ನೆ ವಸಂತ್ ಗಿರಿಯವರು ಹೇಳ್ತಿದ್ರು, ಸಂಸದ ಶಶಿಕಾಂತ್ ಸೆಂಥಿಲ್ ಅವರ ಕೈವಾಡದೆ ಆಕೆಯ ಟ್ರಾವೆಲ್ ಹಿಸ್ಟ್ರಿ ತೆಗಿಬೇಕು ಅಂತ.
ಅದು ಗೊತ್ತಿಲ್ಲ, ಅಷ್ಟು ದೊಡ್ಡವ ಅಲ್ಲ ನಾನು. ನಾನು ಸಾದಾ ಹೋರಾಟಗಾರ.
ಆಕೆ ಅಲ್ಲಿ ಮಾತಾಡುವಾಗ ದೆಹಲಿಯನ್ನು ಹೇಳಿದರು, ದೆಹಲಿಗೆ ಹೋಗಿದ್ದು ಅನ್ನುವಂಥದ್ದು.
ನಾನು ಮೀಟ್ ಮಾಡಲಿಲ್ಲ, ಅವ್ರ ನಂಬರು ಇಲ್ಲ. ಇಂದಿನ ತನಕ ಅಂಥವ್ರನ್ನ ಮೀಟ್ ಮಾಡುವ ಪರಿಸ್ಥಿತಿಗೆ ನಾನು ಬಂದಿಲ್ಲ, ಮಾಡುವಿಲ್ಲ.
ನೀವು ಏನಕ್ಕೆ ದೆಹಲಿಗೆ ಹೋಗಿದ್ದು?
ನಾವು ಸುಜಾತ ವಿಷಯದಲ್ಲಿ ಸುಪ್ರೀಂ ಕೋರ್ಟಿಗೆ ಆ ಒಂದು ಕೇಸ್ ಫೈಲ್ ಮಾಡಿ ಹೋಗಿರೋದು, ಬೇರೆ ಯಾವುದಕ್ಕೂ ಹೋಗಿಲ್ಲ.
ಇಷ್ಟೆಲ್ಲ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದೀರಿ, ಇವತ್ತು ಅವರು ಹೀಗೆ ಮಾಡಿದ್ದಾರೆ, ಏನು ಅನಿಸ್ತದೆ?
ಅದೇನು ಮಾಡಲಿಕ್ಕೆ ನಮ್ಮ ಹಣೆಬರ ಅಂತ ಹೇಳ್ಬೇಕು ಅದೆಲ್ಲ.
ಹಣೆ ಬರ.
ಆ 100% ಏನು ಮಾಡಲಿಕ್ಕೆ ಆ ಸತ್ಯದಾರಿಯಲ್ಲಿ ಹೋಗಿದ್ರು. ಈ ರೀತಿಯಲ್ಲಿ ಮಾಡುವಾಗ ದೇವರು ಅವರಿಗೆ ಕೊಡಲಿ ಅದು ಬುದ್ಧಿ ಏನಿದ್ರು. ಅದು ಹತ್ತ ಏಜ್ ಆದವರಿಗೆ ಏನು ಹೇಳಬಾರ್ದು, ಸರಿ ಏಜ್ ಆಗಿದೆ ಬಿಟ್ಬಿಡಬೇಕು, ಆಯ್ತು. ಕಾನೂನು ಪ್ರಕಾರ ಏನಾದರೂ ಕ್ರಮ ಇರಲಿ.
Thank you. ಇದು ಜಯಂತ್ ಟಿ ಅವರ ಮಾತು. ಪ್ರಸಾದ್ ಜೊತೆಗೆ damodardondole, Suddi News, Belthangady.